ನಮ್ಮ ಇದು ನಮ್ಮ ನಿಂತ್ಕೊಳ್ಳೋ, ಇದು ನಮ್ಮ ಟೀಮ್, ಇದು ನನ್ನ ಮೈನ್ ಶಕ್ತಿಗಳು ಎಲ್ಲ. ನನಗೆ ಸಲಗಾಯಿಂದಾನು ನನ್ನ ಜೊತೆಯಲ್ಲಿದ್ದು ಭೀಮಾ ಮುಗಿಸಿ ನೆಕ್ಸ್ಟು ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಿನಿಮಾ ಮಾಡಿದ್ರೆ ನನ್ನ ತಂಬಿ ಮಾಡ್ತಾ ಇದ್ದೀನಿ ಸಿನಿಮಾನ. ಅದನ್ನ ಆದಷ್ಟು ಜಲ್ದಿ ಅನೌನ್ಸ್ ಮಾಡ್ತೀನಿ. ಇನ್ನೇನು ಆದಷ್ಟು ಜಲ್ದಿ ಅನೌನ್ಸ್ ಮಾಡ್ತೀನಿ. ತಂಬಿ ನನಗೆ ಡೈರೆಕ್ಟ್ ಮಾಡ್ತಾ ಇದ್ದಾನೆ. ಟೈಟ್ಲು ಅವತ್ತು ಹೇಳ್ತೀನಿ ನಾನು. ಸೊ ಹಾಗಾಗಿ ಬಾಯ್ಲಿ ನನಗೆ ತುಂಬಾ ಗೊತ್ತಿಲ್ಲ, ನನ್ನ ಜೊತೆ ಸ್ಕ್ರಿಪ್ಟಲ್ಲಿ ತುಂಬಾ ಜರ್ನಿ ಮಾಡ್ತಾನೆ. ಹೆಂಗೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಫೋನಲ್ಲಿ, ಮನೆಗೆ ಹೋದ್ರು ಫೋನಲ್ಲಿ, ಆ ಎಲ್ ಎಷ್ಟೇ ಹೊತ್ತಾದ್ರೂ ಎದ್ದೆದ್ದಿ ಮಾತಾಡು ಅಂತ ನಾವಿಬ್ರು ತುಂಬಾ ಟ್ರಾವೆಲ್ ಮಾಡಿದೀವಿ. ಸೊ ಹಾಗಾಗಿ ನನ್ನ ಪಲ್ಸ್ ತುಂಬಾ ಚೆನ್ನಾಗಿ ಗೊತ್ತು. ತುಂಬಾ ಅದ್ಭುತವಾದ ಒಂದು ಸ್ಕ್ರಿಪ್ಟ್ ಮಾಡಿದ್ದಾನೆ. ಈಗ ಇನ್ಮೇಲೆ ನಾನು ಅನ್ಕೊಂಡಿದ್ದೀನಿ, ನನ್ನ ಬಗ್ಗೆ ಗೊತ್ತಿರೋರು ದಯಮಾಡಿ ಸ್ಕ್ರಿಪ್ಟ್ ಮಾಡಿ, ನಂಗೆ ಅದು ಹೆಲ್ಪ್ ಆಗುತ್ತೆ, ಪ್ರೊಡ್ಯೂಸರ್ಸ್ ಹೆಲ್ಪ್ ಆಗುತ್ತೆ ಅಂತ. ಇಲ್ಲಿ ಎರಡು ತರ ಇದೆ. ಇಲ್ಲಿ ನಾನು ಇವನು ತುಂಬಾ ಈ ತರ ತೀಟೆ ಸೀನ್ಗಳೆಲ್ಲ ಮಾಡಿದ ನಾವು, ನಮ್ಮ ಜೊತೆ ಸೀರಿಯಸ್ ಆಗಿ ಮಾಡೋದು ಇವನು. ಈಗಾಗಲೇ ಇವ್ನು ನೋಡಿರ್ತೀರ ನೀವು ಬೈಗಲ್ ಅಂತ. ಸೊ ಇವ್ನು ತುಂಬಾ ತೀಟೆ, ಇವ್ನು ತೀಟೆ ಇಲ್ಲ, ಇವ್ನು ತುಂಬಾ ಸೀರಿಯಸ್. ಹೆಂಗೆ ಅಂದ್ರೆ ನೀವು ನಂಬಲ್ಲ, ಆ ಇವ್ನು ಮಾಡೋ ಕೆಲಸ ಹೆಂಗಿರುತ್ತೆ ಅಂದ್ರೆ, ಬಾಸ್ ನೀ ಕಾಲ್ ಮುಗಿತೀನಿ ಬಿಟ್ಬಿಡೋ ಸಾಕು ಲೇ, ಹೋಗ್ಲಿ ಅಂದ್ರು ಬಿಡಲ್ಲ, ಅಷ್ಟು ಹಠ ಮಾಡಿ ನಿಂತ್ಕೊಂತಾನೆ. ಸೊ ಹಾಗಾಗಿ ನನ್ನ ಇವತ್ತು ಭೀಮದ ಗೆಲುವಿಗೆ ಪ್ರೊಡ್ಯೂಸರ್ಸ್ ಹೆಂಗ್ ಕಾರಣನೋ ಹಾಗೆ ನನ್ನ ತಂಡ ತುಂಬಾ ಕಾರಣ. ಇದರಲ್ಲಿ ತುಂಬಾ ದೊಡ್ಡ ಇದು ಮಾಡಿರೋದು ಮೌರ್ಯ. ಬಾ ಮೌರ್ಯ ತುಂಬಾ ವಿಚಾರವಂತ, ತುಂಬಾ ತುಂಬಾ ಗುಣವಂತ, ಮಾತಾಡಲ್ಲ, ತುಂಬಾ ತುಂಬಾ ಒಳ್ಳೊಳ್ಳೆ ವಿಷಯಗಳನ್ನ ನೇರ ನೇರವಾಗಿ ಅಂದ್ಬಿಡ್ತಾನೆ. ಅದು ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಇಡೀ ಭೀಮಾ ಜೊತೆ ನಿಂತು ಇವತ್ತೆಲ್ಲ ವರ್ಕ್ ಮಾಡಿ ಇವತ್ತು ಯಶಸ್ಸಿಗೆ ಕಾರಣ ಆಗಿರೋ ಮೌರ್ಯ, ನಿಂಗೂ thanks ಹೇಳ್ತೀನಿ ಮೌರ್ಯ.
Thank you.
ನಾನು ತುಂಬಾ ಅದ್ಭುತವಾದ ನನಗೊಂದು ತಂದಿರ್ತಾರ ಬಾರೋ ಜೀವ ಜೀವನ್ ಮೋಸ್ಟ್ಲಿ ನೀವು ನೋಡಿರ್ತೀರಾ, ಅವನು ಸಿನಿಮಾ ಮಾಡಿದಾರೆ, ಆಮೇಲೆ ಹೇಳ್ತೀನಿ. ಸರಿ, ಇವನು ನನ್ನ ಚಿಕ್ಕ ಮಗುವಿಂದ ನೋಡಿದ್ದೀನಿ ನನ್ನ ಏರಿಯಲ್ಲಿ. ಇವನಿನ್ನ ಇಷ್ಟುದ್ದ ಇದ್ದ, ಆವಾಗಿಂದ ನೋಡಿದ್ದೆ ಇವನ್ನ. ಹಿಂಗೆ ಸಿನಿಮಾ ಹುಚ್ಚಿಡ್ಸ್ಕೊಂಡ್ಬಿಟ್ಟಿದ್ದಾನೆ ಪಾಪ, ಏನು ಮಾಡೋಕ್ಕಾಗಲ್ಲ. ಇವಾಗೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಬಿಟ್ಬಿಟ್ಟಿದೆಯಲ್ಲ ಸಣ್ಣ, ಏನು ಅಂತ ನಾ ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಬಿಟ್ಟಿದ್ದೀನಿ ಅಂತ ಖುಷಿ ಖುಷಿ ಆಯ್ತು ಅದು ಹೇಳಿದಾಗ. Thank you. ಈಗ ನಾನು ಅನ್ಕೊಂಡಿರೋದು ಮಹೇಶ್ ಮಾಡಿದ್ಮೇಲೆ ವೀರ ಕೂಡ ಲೈನ್ ಮಾಡ್ತಿದ್ದಾನೆ ಈಗ. ವೀರನು ಸ್ಕ್ರಿಪ್ಟ್ ಮಾಡಕ್ಕೆ ಹೇಳಿದ್ದೀನಿ, ಜೊತೆಲಿ ಮೌರ್ಯಗೂ ಹೇಳಿದ್ದೀನಿ ಮಾಡೋ ಅಂತ. ಯಾಕಂದ್ರೆ ನಾವೆಲ್ಲ ತುಂಬಾ ಟ್ರಾವೆಲ್ ಮಾಡೋದು, ನಮ್ಮ ಪಲ್ಸ್ಗಳು ಗೊತ್ತಿರುತ್ತೆ ಅವ್ರಿಗೆ. ಸೊ ನಾವು ನಾವೇ ಮಾಡಿದಾಗ ಒಂದಷ್ಟು ಒಳ್ಳೆ ಒಳ್ಳೆ ಸ್ಕ್ರಿಪ್ಟ್ಗಳನ್ನ ಹೊರಗಡೆ ತರ್ಬೋದು ಅನ್ನೋ ನನ್ನ ಆಸೆಯಲ್ಲಿ ಮಾಡಿದ್ದೀನಿ, ಅದನ್ನ ಮಾಡ್ತೀನಿ ಕೂಡ. ಡೆನಿಸ್ ಬಾ.
Dennis Laurent ಅಂತ ಹೇಳಿ ನಮ್ಮ ಸಿನಿಮಾಗೆ ಒಂದು ಟೀಮ್ನ ಕಟ್ಕೊಟ್ಟ, ಒಂದು ಶಕ್ತಿ, ಒಂದು ಬಲ. ಆ, ಅದು ಹೆಂಗೆ ಅಂದ್ರೆ ನಾನು ಕೊನೆಗೆ ಬಿಡ್ಲಿಲ್ಲ. ಇವ್ರ ಫಾ ನಿಮ್ ಫಾದರ್ ಇದ್ದಾರೆ ಕರ್ಕೊಂಬ ಅಂತ ತೋರಿಸ್ದೆ. ಕರ್ಕೊಂಬಂದು ಅವರೇ ಕಾಂಪ್ರಮೈಸ್ ಆಂಟನಿ ಇವ್ರ ಫಾದರ್. ಇವ್ರ ಮನೆಯಲ್ಲಿ ಇವ್ರ ಮನೇಲಿ ಖುಷಿ ವಿಷಯ ಏನು ಅಂದ್ರೆ, ಇವ್ರ ಅಪ್ಪನಿಗೆ ಐದು ಜನ ಮಕ್ಕಳು ಮಗ, ಐದು ಜನ ಮಕ್ಕಳು ಒಬ್ಬರು ಮಾಡ್ಲಿಲ್ಲ, ಎಲ್ಲ ಕಡೆ ಆಕ್ಟ್ ಮಾಡಿಸ್ಬಿಟ್ಟೆ. ಅವ್ರು ಎಲ್ಲರೂ ಮಾಡ್ಬಿಟ್ರ, ಎಲ್ಲರೂ ಮಾಡ್ಬಿಟ್ರ, ಎಲ್ಲರೂ ಆಕ್ಟ್ ಮಾಡ್ಬಿಟ್ರು. ಸೊ ಹಂಗಾಗಿ ನಿಮ್ಮ ಮನೆ ಎಷ್ಟು ದೊಡ್ಡ ಕಲಾವಿದ್ರ ಮನೆ ಅಪ್ಪ, ನಂಗೆ ಖುಷಿ ಆಯ್ತು. ಸೊ ಹಾಗಾಗಿ thank ತುಂಬಾ thanks, ತುಂಬಾ thanks ಡೆನ್ನಿಸ್ಗೆ. ತುಂಬಾ ಸಪೋರ್ಟ್ ಮಾಡಿದ್ರೆ ನಿಂತ್ಕೊಂಡಿದ್ದ. ಒಳ್ಳೇದಾಗ್ಲಿ ನಿಮ್ಗೆ, ಒಳ್ಳೇದಾಗ್ಲಿ. Thank you very much ಎಲ್ರಿಗೂ. ತಂಬಿ, ವೀರ, ಮೌರ್ಯ, ಡೆನಿಸ್, ಜೀವ, ಕೂತ್ಕೊಳ್ಳಿ. ನೀನೇನು ಮಾತಾಡೋ. ಏಯ್ ಬಾರೋ ಮಲ್ಲ. ಆಸ್ it is ಮಲ್ಲನ್ ಬಗ್ಗೆ ಏನು ಹೇಳಂಗಿಲ್ಲ, ಅವನೇನು ಮಾತಾಡಂಗಿಲ್ಲ. ಯಾಕಂದ್ರೆ ಅವ್ರು ಇದ್ಬಿಟ್ರೆ ನಿಮ್ಗೆ ಒಂದು ಇಪ್ಪತ್ತು ಜನ ಇದ್ದಂಗೆ ಜೊತೆಯಲ್ಲಿ. ಅವನ ಜೊತೆ ಒಬ್ಬ ಪುನೀತ್ ಅಂತಿದ್ದಲ್ಲಮ್ಮ, ಪುನೀತ್ ಅಂತ ಹೇಳಿ ಅವನು ಕೂಡ ಹಾರ್ಡ್ ವರ್ಕರು. ನನಗೆ ಮಲ್ಲ ಇದ್ರೆ ತೊಂದರೆ ಇಲ್ಲ. ಸುಮ್ಮನೆ ಒಂದು ಸಿಂಪಲ್ ಒಂದೇ ಒಂದು ನನಗೂ ಸಲಗ ತೆಗಿಬೇಕಾದ್ರೆ ನನಗೂ ಡಿ ಒ ಪಿಗೂ ಮಾತುಕತೆ ಏನು, ಆ ಬ್ಯಾಟ್ಸ್ಮನ್ಗಳು ಹೊರಟ್ಬಿಟ್ಟು ಓಡೋಗಿ ಪೆಂಡಾಲಿಂದ ಕುತ್ಕೊಂಡು ಟಿಫನ್ ಬಾಕ್ಸ್ ಅಲ್ಲಿ ಊಟ ಮಾಡ್ತಾರೆ. ಆ ಆ ಸೀನ್ ತೆಗಿಯೋದಕ್ಕೆ ಆ ಲೊಕೇಶನ್ ಟೈಮ್ ಏನೋ ಆಗೋಯ್ತು ಅವತ್ತು. ನಾವು ಟೈಮಿಂಗ್ ಅವ್ರಿಗೆ ಬಿಟ್ಬಿಡಿ ಅಂದ್ವಿ. ನಾನು ತೆಗಿತೀನಿ ಅಂತ ಆಟ. ನಮ್ ಡಿ ಒ ಪಿ ಇಲ್ಲ ಸರ್ ಆಗಲ್ಲ ಆಗಲ್ಲ ಅಂತ ಆಟ. ನಮ್ಮಿಬ್ಬರು ಕಿತ್ತಾಟ ಅಂದ್ರೆ ಕಿತ್ತಾಟ ಅಂದ್ರೆ ಪ್ರೀತಿ ಕಿತ್ತಾಟ. ನಂದು ಶಿವಸೇನೆ ಯಾವಾಗಲೂ ಯಾಕೆ ತೆಗಿಯಕ್ಕಾಗಲ್ಲ, ಯಾಕೆ ಮಾಡೋಕ್ಕಾಗಲ್ಲ ಅಂತ ಕಿತ್ತಾಡ್ತಾ ಇದ್ದಾಗ ಸುಮ್ಮನೆ ಒಂದು ಒಂದು ಸಣ್ಣ ಒಂದು ಐಡಿಯಾ ಮಾಡ್ತೀನಿ ನೋಡಿ ಅಂತ. ಏನು ಅಂದ್ರೆ ನಾವು ತೆಗೆದಿದ್ದೆಲ್ಲೋ, ಅದನ್ನ ಚೀಟ್ ಮಾಡಿದ್ದೇ ಎಲ್ಲೋ, ಆ ತರದ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡ್ಕೊಂಡು ಆಸ್ it is ಆ ಸ್ಪೆಂಡರ್ ಹಾಕಿ ಇಲ್ಲಿ ಇಲ್ಲಿ ತೆಗೀರೋಣ ಅಂತ. ಅಂದ್ರೆ ಎಷ್ಟೋ ಸಾವಿರ ಆ ಸಿನಿಮಾಗಳ ಫ್ರೇಮ್ಗಳನ್ನ ಇಟ್ಟು ಅದನ್ನ ಸರಿ ಮಾಡಿಕೊಟ್ಟು ಸೂರಿ ಜೊತೆ ಇದ್ದು, ಇವತ್ತು ಸೂರಿ ಜೊತೆ ಇರ್ತಾನೆ, ನನ್ನ ಜೊತೆಲೂ ಇರ್ತಾನೆ ಸಿನಿಮಾ ಅಂದಾಗ ನಾನು ಫಸ್ಟ್ ಟೈಮ್ ಇವ್ ನಗದ್ ನೋಡಿ ಇವ್ನ ಯಾಕೆ ನಾವು ಬಳಸ್ಕೋಬಾರ್ದು ಅಂತೇಳಿ ಅದನ್ನೇ ಬಂಡವಾಳ ಮಾಡ್ಕೊಂಡು ನಾನು ಆಕ್ಟಿಂಗ್ ಮಾಡಿಸ್ಕೊಂಡೆ ನಗ್ಬಿಡಲ್ಲಿ. ಈ ಖುಷಿ ನನಗೂ. ಇವ್ರಿಗೆ ಒಂದ್ಸರಿ ಡಬ್ಬಿಂಗ್ ಮಾಡ್ಸಕ್ಕೆ ಮಾತು ಬರಲ್ಲ, ನನ್ ಕೈಲಿ ಆಗ್ತಾ ಇಲ್ಲ, ಯಾರಿಗೂ ಹೇಳಂಗಿಲ್ಲ, ಚಾಲೆಂಜ್ ಆಗಿ ತಗೊಂಡ್ಬಿಟ್ಟಿದೀನಿ, ಬರಲ್ಲ. ಸರಿ ನೀ ಡಬ್ಬಿಂಗ್ ಮಾಡೋ ಮಾಡೋ ಅಂದ್ರೆ ಒಂದಕ್ಕೆ ಆ ಅಂದ್ರೆ ಹೂ ಅಂದ್ರೆ ಹೂ ಅಂದ್ರೆ ಇದೆಲ್ಲ ಹೇಳ್ತಾನೆ. ಒನ್ ಅವರ್ ಆಯ್ತು, ಒನ್ ಅವರ್ ಆಯ್ತು. ಸರಿ ಏನ್ ಮಾಡೋಣ, ಅಲ್ಲಿ ಡಬ್ ಮಾಡ್ತಾ ಇದ್ದ, ಇಲ್ಲೊಂದು ನಿಂತ್ಕೊಂಡೆ, ಏನೇನ್ ಮಾಡ್ಬೇಕು ಹೇಳಪ್ಪ ನಾನು ಅವಾಗ ನಗಕ್ ಶುರು ಮಾಡ್ದೆ. ಅಲ್ಲಿವರೆಗೂ ಬಂದಿಲ್ಲ ನಗು ಅವ್ನಿಗೆ.
ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ದೇವರು ಒಂದೊಂದು ಶಕ್ತಿಗಳನ್ನ ಇಟ್ಟಿರ್ತಾನೆ. ನಾವೇನ್ ಮಾಡ್ತೀವಿ, ಅದು ನೋಡಕ್ ಚೆನ್ನಾಗಿಲ್ಲ ಅಂತ ಬಿಟ್ಬಿಡ್ತೀವಿ. ಅದೊಂದು ಪ್ರಾಬ್ಲಮ್, ಮನುಷ್ಯರ ಪ್ರಾಬ್ಲಮ್ ಅದು. ಸೊ ಹಾಗಾಗಿ ಕೆಲವೆಲ್ಲ ನೋಡಕ್ ಚೆನ್ನಾಗಿಲ್ದಾರು ಕೂಡ ತುಂಬಾ ಗುಡ್ ಲಕ್ ಕೊಡ್ತಾರೆ. ಅದ್ರಲ್ಲಿ ಇವನು ಕೂಡ ಒಬ್ಬ ನನಗೆ ಗುಡ್ ಲಕ್ ಇವನು. ನೀನ್ ಯಾರು ಮಾತಾಡ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ.
ಜಾಲಿ ಜಾಲಿ ಎಲ್ಲ ಜಾಲಿ.
ಜಾಲಿ ಜಾಲಿ ಎಲ್ಲ ಜಾಲಿ.
ಇದು ಯಾರನ್ನ ಮರ್ತಿದ್ದೀನ ದಯಮಾಡಿ ಕ್ಷಮಿಸಿ. ಯಾರನ್ನ ಮರ್ತಿದ್ರೆ ಡ್ಯಾನ್ಸ್ ಮಾಸ್ಟರ್ ಮಾತಾಡ್ಬೋದಾ, ಫೈಟ್ ಮಾಸ್ಟರ್ ಮಾತಾಡ್ಬೋದಾ, ಪಟ್ಟಂತ ಬಂದು ಮುಗಿಸೋಣ ಬನ್ನಿ. ನನ್ಗೆ ಇಲ್ಲೇನೋ ಒಂದು ಇದಕ್ಕಾಗಿದೆ ಈಗ.